ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಲೋಕಸಭಾ ಚುನಾವಣೆ ಬರ್ತಾ ಇದೆ. ಅದರಲ್ಲೂ bengalurugramantara ಈ ಬಾರಿಯ ಹೈ ವೋಲ್ಟೇಜ್ ವೋಲ್ಟೇಜ್ ಕ್ಷೇತ್ರ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕಣ ಹೇಗೆ ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತೋ ಹಾಗೆ, ಯಾಕಪ್ಪ ಕಳೆದ ಬಾರಿ ಮಂಡ್ಯ, ಈ ಬಾರಿ ಕಳೆದ ಬಾರಿ ಮಂಡ್ಯ ಹಾಗೆಯೇ ಈ ಬಾರಿ bengalurugramantara ಒಂದೇ ರೀತಿ ಕಾಣಿಸುತ್ತೆ ಅಂದರೆ, ಕಳೆದ ಬಾರಿ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್, ನಿಖಿಲ್ ಕುಮಾರಸ್ವಾಮಿ ಎದುರು ಕಣಕ್ಕಿಳಿದಾಗ ಸುಮಲತಾ ಎನ್ನುವ ಇನ್ನೂ ಮೂರು ಜನರು ಅಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು. ನಿಂತಿದ್ದು ದೊಡ್ಡ ವಿಷಯ ಅಲ್ಲ, ಆದರೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಮನೆಯ ಹೆಣ್ಣು ಮಕ್ಕಳು, ಅದರಲ್ಲೂ ಸುಮಲತಾ ಅನ್ನುವ ಹೆಸರಿನ ಮೂರು ಜನ ಹೆಣ್ಣು ಮಕ್ಕಳು ಹೆಂಗಸರು ನಿಂತದ್ದು ಒಂದು ಚುನಾವಣೆಗೆ ನಿಂತಾಗ ಎಲ್ರಿಗೂ ಗೊತ್ತಿತ್ತು. ಇದು ಕುಮಾರಸ್ವಾಮಿಯವರೇ ಮಾಡಿದ್ದ ಒಂದು ತಂತ್ರ ಹಾಗೆ ಕುತಂತ್ರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಅಲ್ಲಿ ಆ ಮೂವರು ಸುಮಲತಾ ಒಟ್ಟು ತೆಗೆದುಕೊಂಡಂಥ ಮತಗಳು ಇಪ್ಪತ್ತು ಸಾವಿರ. ಆ ಇಪ್ಪತ್ತು ಸಾವಿರ ಲೋಕಸಭಾ ಚುನಾವಣೆಗೆ ದೊಡ್ಡ ವಿ ವಿಷಯ ಏನೋ ವಿಷಯವಲ್ಲ. ಒಟ್ಟು ಇಪ್ಪತ್ತು ಸಾವಿರ ಮತಗಳಿಂದ ಯಾವುದೇ ವ್ಯತ್ಯಾಸ ಕೂಡ ಆಗಲಿಲ್ಲ. ಯಾಕಂದರೆ ಲೋಕಸಭೆಯಲ್ಲಿ ಇದು ಯಾವುದೇ ಒಂದು ಪರಿಣಾಮವನ್ನು ಬೀರಲಿಲ್ಲ. ಅದೇ ಏನಾದರೂ ವಿಧಾನಸಭಾ ಚುನಾವಣೆಯಾಗಿದ್ದರೆ ಇಪ್ಪತ್ತು ಸಾವಿರ ಮತಗಳು ಬಹಳಷ್ಟು ದೊಡ್ಡ ವಿಷಯ ಆಗ್ತಿತ್ತು. ಆದರೆ ಇಲ್ಲಿ ಆ ರೀತಿ ಆಗಿರಲಿಲ್ಲ. ಆ ದಿನ ಒಂದು ಮಾತು ಕೇಳಿ ಬಂದಿತ್ತು, ಅದು ಕುಮಾರಸ್ವಾಮಿ ಸುಮಲತಾ ಅಂಬರೀಷ್ ಅವರಿಗೆ ಹೆದರಿಕೊಂಡು ಅದೇ ಹೆಸರಿನ ಮೂರು ಜನರನ್ನ ಕಣಸ್ ಕಣಕ್ಕಿಳಿಸಿದ್ದಾರೆ ಅಂತ. ಹೌದು, ಅದು ಸತ್ಯ ಕೂಡ ಆಗಿತ್ತು. ಯಾಕೆಂದರೆ ಸುಮಲತಾ ಎನ್ನುವ ಮೂರು ಜನರನ್ನ ಹುಡುಕಿ ಅಲ್ಲಿ ಕುಮಾರಸ್ವಾಮಿಯವರು ಅವರನ್ನೂ ಕೂಡ ಪಕ್ಷೇತರರನ್ನಾಗಿ ಕಣಕ್ಕಿಳಿಸಿದ್ರು. ಅಂತಹದ್ದೇ ಘಟನೆ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಆಗ್ತಾ ಇದೆ. ಅದು bjp ಯಿಂದ ಸ್ಪರ್ಧೆ ಮಾಡಿರುವ ಡಾಕ್ಟರ್ ಸಿ ಎನ್ ಮಂಜುನಾಥ್, Congress ನಿಂದ dksuresh ಕಣದಲ್ಲಿದ್ದರೆ ಮತ್ತೊಬ್ಬ ಅಭ್ಯರ್ಥಿ ಏನು ಮಂಡ್ಯದಲ್ಲಿ ಹೇಗೆ ಸುಮಲತಾ ಹೆಸರಿನ ಮೂವರನ್ನು ಕಣಕ್ಕಿಳಿಸಿದ್ರೋ ಅದೇ ರೀತಿ ಈ ಬಾರಿ ಕೂಡ ಈ ಒಂದು ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಹೆಸರಿನ ಮತ್ತೊಬ್ಬರನ್ನ ಕಣಕ್ಕಿಳಿಸಲಾಗ್ತಾ ಇದೆ. ಅದು ಬಹುಜನ ಪಾರ್ಟಿ ಅನ್ನೋ ಪಕ್ಷದಿಂದ ಈಗಾಗಲೇ ಬಿ ಫಾರಂ ಸಿಕ್ಕಿದೆ. ಇವರು ಏಪ್ರಿಲ್ ಎರಡನೇ ತಾರೀಕು ನಾಮಪತ್ರ ಸಲ್ಲಿಕೆ ಮಾಡ್ತಾರಂತೆ. ಹಾಗೆಯೇ ಸಿ ಎನ್ ಮಂಜುನಾಥ್ ಏಪ್ರಿಲ್ ನಾಲ್ಕನೇ ತಾರೀಕು ನಾಮಪತ್ರ ಸಲ್ಲಿಸ್ತಾರೆ. ನಿಮ್ಮಲ್ಲಿ ಬಹಳಷ್ಟು ಜನ ಅಂದ್ಕೊಳ್ತೀರಿ, ಇದರಲ್ಲೇನಿದೆ ದೊಡ್ಡ ವಿಷಯ, ಹಾಗೆ ಸಿ ಎನ್ ಮಂಜುನಾಥ್ ಅವರಿಗೆ ಯಾವ ರೀತಿ ಹೊಡೆತ ಬೀಳುತ್ತೆ ಸರ್, ಅವರು ಮಂಜುನಾಥ್, ಇವರು ಡಾಕ್ಟರ್ ಸಿ ಎನ್ ಮಂಜುನಾಥ್, ಅದರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ, ನೀವೇನು ಹೇಳ್ತಾ ಇದ್ದೀರಿ, ಇದು ಎಲ್ರಿಗೂ ಗೊತ್ತಿರೋ ವಿಷಯ ಅಲ್ವಾ ಅಂತ ಅಂದ್ಕೊಳ್ಬೋದು. ಅಲ್ಲೇ ಇರೋದು ವಿಚಿತ್ರ.
ಅವರ ಹೆಸರು ಕೂಡ C doctor C N Manjunath. ಇವರ ಹೆಸರು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್, ಅವರ ಹೆಸರು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್. ಇದು ಗಮನ ಸೆಳೆಯೋ ಸೆಳೀತಿರೋ ವಿಚಾರ. ಇವರನ್ನು ಹೇಗೆ ಹುಡುಕಿದ್ರೋ ಗೊತ್ತಿಲ್ಲ, ಯಾರು ಹುಡುಕಿದ್ರೋ ಗೊತ್ತಿಲ್ಲ. ಇನ್ನು ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಇವರು ಕೂಡ ಹಾಸನದ ಚನ್ನರಾಯಪಟ್ಟಣದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಏನಿದ್ದಾರೆ ಅವರ ಊರಿನವರೇ. ಅವರ ತಂದೆ ಹೆಸರು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ತಂದೆಯ ಹೆಸರೇ. ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಡಾಕ್ಟರ್ ಆಗಿರೋದಕ್ಕೆ ಡಾಕ್ಟರ್ ಅಂತ ಕರಿತೀವಿ. ಆದರೆ ಈ ವ್ಯಕ್ತಿ ಡಾಕ್ಟರ್ ಪಡೆದು ಡಾಕ್ಟರೇಟ್ ಪಡೆದುಕೊಂಡಿದ್ದಾರೆ, ಅದಕ್ಕಾಗಿ ಡಾಕ್ಟರ್ ಅಂತ ಕರೆಯಲಾಗುತ್ತೆ. ನೋಡಿ, ಒಂದೇ ಜಿಲ್ಲೆ, ಒಂದೇ ತಾಲೂಕು, ಒಂದೇ ಊರು, ತಂದೆ ಹೆಸರು ಕೂಡ ಒಂದೇ. ಇದು ತಕ್ಕ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡೋ ಹಾಗೆ ಕಾಣಿಸ್ತಾ ಇದೆ. ಯಾಕಂದರೆ ನೀವು ನೋಡಬಹುದು, ಕಳೆದ ಬಾರಿ ಸುಮಲತಾ ಅವರ ವಿಷಯದಲ್ಲಿ ಇಲ್ಲಿ ಸುಮಲತಾ ಅಂಬರೀಷ್ ಒಂದೆಡೆ ಇದ್ದರೆ ಇನ್ನು ಇನ್ಷಿಯಲ್ಗಳು ಬೇರೆ ಹೆಸರಿನ ಹೆಸರಿನಲ್ಲೆಲ್ಲ ಇನ್ಷಿಯಲ್ಗಳು ಚೇಂಜ್ ಇತ್ತು, ಹಾಗಾಗಿ ಗೊಂದಲ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಸಿ ಎನ್ ಮಂಜುನಾಥ್ ಅಂತಾನೆ ಇರೋದ್ರಿಂದ ಸ್ವಲ್ಪ ಇಂಪ್ಯಾಕ್ಟ್ ಆಗಬಹುದು. ಬೆಂಗಳೂರು ಗ್ರಾಮಾಂತರದಲ್ಲಿ ನಿಮಗೆಲ್ರಿಗೂ ಗೊತ್ತೇ ಇದೆ, ಗ್ರಾಮೀಣ ಭಾಗದ ಜನರು ಬಹಳಷ್ಟು ಇರೋದ್ರಿಂದ ಕೆಲವರು ಗೊಂದಲಕ್ಕೆ ಒಳಗಾಗೋ ಸಾಧ್ಯತೆಗಳು ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಅದಕ್ಕಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕಿಡಿಕಾರಿ ಕಾರಿದ್ದಾರೆ. ಚುನಾವಣೆ ಅಂದರೆ ಏನೇನೋ ಮಾಡ್ತಾರೆ, ಈ ರೀತಿಯ ಕುತಂತ್ರಗಳು ಬೇಕಿತ್ತ ಇವರಿಗೆ? ಬೇ ಈ ರೀತಿಯ ಕುತಂತ್ರಗಳನ್ನ ಯಾಕೆ ನಡೆಸ್ತಾರೆ? ಪ್ರಜಾಪ್ರಭುತ್ವ ಅಂದರೆ ಹಾಗಾದರೆ ಏನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ಕುತಂತ್ರವನ್ನು ಯಾರೂ ಕೂಡ ಮಾಡಬಾರ್ದು ಅಂತ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹೇಳಿದ್ದಾರೆ. ಯಾಕೆಂದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹಾಗೆ dksuresh ಅವರನ್ನು ನಾವು ನೋಡಬೇಕಾಗತ್ತೆ. ಒಂದೊಮ್ಮೆ ನೋಡಿದರೆ ಎಲ್ರಿಗೂ ಗೊತ್ತಾಗುತ್ತೆ, ಇಲ್ಲಿ ಯಾವುದೇ ಗೊಂದಲವಿಲ್ಲ. Congress ನ ನಾಯಕರೇ ಆ ವ್ಯಕ್ತಿ ವ್ಯಕ್ತಿಯನ್ನು ಕರೆತಂದಿದ್ದಾರೆ. ಹಾಗೆಯೇ ಮುಂದೆ ಇನ್ನೊಂದಷ್ಟು ಮಂಜುನಾಥ್ ಹೆಸರಿನವರು ಬಂದು ಈ ಒಂದು ಚುನಾವಣೆಗೆ ನಿಂತುಕೊಂಡರೂ ಕೂಡ ಬೆಂಗಳೂರು ಗ್ರಾಮಾಂತರದಿಂದ ಆಶ್ಚರ್ಯ ಏನು ಪಡಬೇಕಾಗಿಲ್ಲ. ಇದೆಲ್ಲವೂ ಏನನ್ನು ತೋರಿಸುತ್ತೆ ಅಂದರೆ Congress ನಾಯಕರಿಗೆ ಈಗಾಗಲೇ ಭಯ, ಆತಂಕ ಶುರುವಾಗಿದೆ ಅನ್ನೋದನ್ನು ಅನ್ನೋದು ತೋರಿಸ್ತಾ ಇದೆ. ಯಾಕಂದರೆ Congress ನ dksuresh ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಬಹಳಷ್ಟು ಪ್ರಚಾರಕ್ಕೆ ಹೋಗಲೇ ಇಲ್ಲ. ಅಲ್ಲಿ ಇದ್ದವರೇ ಲೋಕಲ್ನಲ್ಲಿ ಇದ್ದಂತಹ ಒಂದು ಕೆಲವರು ಕೆಲವರು ಪ್ರಚಾರವನ್ನು ಮಾಡಿದ್ರು, ಭಾರಿ ಅಂತರದಿಂದ ಗೆಲ್ಲಿಸಿದ್ರು. ಆದರೆ ಈ ಬಾರಿ ಈಗಾಗಲೇ ಪ್ರಚಾರವನ್ನು ಕೂಡ ಪ್ರಾರಂಭಿಸಿದ್ದಾರೆ, ಈಗಾಗಲೇ ರ್ಯಾಲಿಗಳನ್ನ ಮಾಡ್ತಾ ಇದ್ದಾರೆ, ಈಗಾಗಲೇ ಸಿದ್ದರಾಮಯ್ಯ ಅವ್ರನ್ನ ಕರೆದುಕೊಂಡು ಹೋಗಿ ಬಹಳಷ್ಟು ಏನು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ D K brothers, D K Shivakumar ಹಾಗೆ dksuresh ಈ ಇಬ್ಬರು ಕೂಡ ಹೋಗಿ ಈಗಾಗಲೇ ಪ್ರಚಾರಕ್ಕೆ ತೊಡಗಿಕೊಂಡಿದ್ದಾರೆ. ಇನ್ನು ಅಲ್ಲಿನ ಜನ ಹೇಳೋದು ಕೂಡ dksuresh ಕೆಲಸ ಮಾಡಿದ್ದಾರೆ, ಆದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಏನಿದ್ದಾರೆ ಅವರಂತಹ ವ್ಯಕ್ತಿ ಗೆಲ್ಲಬೇಕು, ಹಾಗಾಗಿ ನಾವು ಅವರಿಗೆ ವೋಟ್ ಹಾಕ್ತೀವಿ ಅನ್ನೋ ಮಾತನ್ನ ಕೂಡ ಹೇಳ್ತಿದ್ದಾರೆ.
ಇದು ಬೆಂಗಳೂರು ಗ್ರಾಮಾಂತರ ಹೇಳಿ ಕೇಳಿ ಎಲ್ರಿಗೂ ಗೊತ್ತಿದೆ. ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬೇರೆ ಎಲ್ಲೋ ನಿಂತಿದ್ರೆ ಈ ಒಂದು ಚುನಾವಣೆಗೆ ಅಷ್ಟೊಂದು ಏನು ಇಂಪ್ಯಾಕ್ಟ್ ಆಗ್ತಿರ್ಲಿಲ್ಲ. ಇವರು ನಿಂತಿರೋದು ಬೆಂಗಳೂರು ಗ್ರಾಮಾಂತರದಿಂದ. ಯಾಕಂದರೆ ಬೆಂಗಳೂರು ಗ್ರಾಮಾಂತರ ಗೊತ್ತಿದೆ, ನೆಲಮಂಗಲ ಹಾಗೆ ರಾಮನಗರ ಈ ಒಂದು ಈ ಭಾಗದಿಂದ ಮಾಗಡಿ ಈ ಒಂದು ಭಾಗದಿಂದ ಕುಣಿಗಲ್ ಇಂತಹ ಭಾಗಗಳಿಂದ ಬಹಳಷ್ಟು ಜನರಿಗೆ ಜನರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹತ್ರ ಬಂದು ಬಹಳಷ್ಟು ಒಂದು ಸಹಾಯವನ್ನು ಪಡೆದುಕೊಂಡಿದ್ದಾರೆ. ಏನು ಹೃದ್ರೋಗ ಸಂಸ್ಥೆಯಲ್ಲಿ, ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿದ್ದಾಗ ಅವರು ಮಾಡಿದಂಥ ಕಾರ್ಯಗಳು, ಹಾಗೆ ಈ ಒಂದು ಏನು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹಳಷ್ಟು ಜನ ಇವರಿಂದ ಲಾಭವನ್ನು ಪಡೆದುಕೊಂಡಿದ್ದಾರೆ. ಹಾಗಾಗಿ ಇದು ಹೇಗಾಗಿದೆ ಅಂದರೆ mouth talk. So C N Manjunath ಅವರಿಗೆ ಒಂದು ಓಟನ್ನು ಹಾಕಬೇಕು. ಒಬ್ಬೊಬ್ಬರು ಒಂದು ಹತ್ತರಿಂದ ಇಪ್ಪತ್ತು ಜನರಿಗೆ ಹೇಳ್ತಾ ಹೋದರೆ ಅದು ಬದಲಾವಣೆಯನ್ನು ತರುತ್ತೆ ಅನ್ನೋದು Congress ಕೂಡ ಗೊತ್ತು. ಅದರಲ್ಲೂ dksuresh ಹಾಗೆ ಡಿ ಕೆ ಶಿವಕುಮಾರ್ ಇವರಿಗೆ ಪ್ರತಿಷ್ಠೆ ಕೂಡ ಆಗಿದೆ. ಹಾಗಾಗಿ ಯಾವುದಾದರೂ ರೀತಿಯಾದರೂ ಸರಿ ಮಂಜುನಾಥ್ ಅವರನ್ನು ಸೋಲಿಸಲೇಬೇಕು ಅಂತ ಹೇಳಿಬಿಟ್ಟು ಹಠಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಈ ಮಂಜುನಾಥ್ ಅವರನ್ನು ಗೆಲ್ಲಬೇಕು, ವ್ಯಕ್ತಿ ಗೆಲ್ಲಬೇಕು ಅಂತ ಜನ ಹೇಳ್ತಾ ಇದ್ರೆ ಗೊತ್ತಿದೆ ಎಲ್ರಿಗೂ ಯಾವ ರೀತಿಯಾದಂತಹ ಒಂದು ಇಂಪ್ಯಾಕ್ಟ್ ಆಗುತ್ತೆ. ಈ Congress ನಲ್ಲಿ ಈಗಾಗಲೇ ಪರಿಸ್ಥಿತಿಗಳು ಯಾವುದರಲ್ಲೂ ಸರಿ ಇರಲಿಲ್ಲ. ಅದರಲ್ಲೂ ಈಗ ಸಿದ್ದರಾಮಯ್ಯನವರನ್ನ ತಬ್ಬಿಕೊಂಡಿದ್ದು dksuresh ಅವರು ಅವರ ಹತ್ತಿರ ಆಶೀರ್ವಾದವನ್ನು ಪಡೆದುಕೊಂಡಿದ್ದನ್ನು ನೋಡ್ತಿದ್ರೆ ಕೆಲವೊಮ್ಮೆ ನಗು ಕೂಡ ಬರುತ್ತೆ. ಯಾಕೆಂದರೆ D K brothers versus Siddaramaiah ಅನ್ನೋ ರೀತಿ ಇಷ್ಟು ದಿವಸ ಇತ್ತು. ಆದರೆ ಡಿ ಕೆ ಶಿವಕುಮಾರ್ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ, ಹಾಗೆಯೇ ಯಾವಾಗ ನಾಮಪತ್ರ ಸಲ್ಲಿಸುವಂಥ ಸಮಯದಲ್ಲಿ ಒಂದು ಕಾರ್ಯಕ್ರಮದಲ್ಲೂ ಕೂಡ ಏನು ಸಿದ್ದರಾಮಯ್ಯ ಅವರ ಕಾಲಿಗೆ ಬಿದ್ದು ಒಂದು ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಇಷ್ಟು ದಿನ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಷಯದ ವಿಚಾರದಲ್ಲಿ ಒಂದು ಬಹಳಷ್ಟು ಹಠವನ್ನು ಹಿಡಿದಿದ್ದವರು dksuresh. ಆದರೆ ಈಗ ಹೇಗಾಗಿದೆ ಅಂದರೆ dksuresh ಅವರು ನನ್ನ ಎಂ ಪಿ ಸೀಟ್ ಉಳ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದ ಹಾಗೆ ಕಾಣಿಸ್ತಾ ಇದೆ. ಭಯ ಎಂತೂ ಆತಂಕ ಎಂತೂ ಕಾಣಿಸ್ತಾನೆ ಇದೆ. ಹಾಗೆಯೇ ಈ ಒಂದು ಏನು ನಾವು ಬೆಂಗಳೂರು ಗ್ರಾಮಾಂತರದಲ್ಲಿ ಈ ರೀತಿಯಾದಂತಹ ಒಂದು ಸ್ಪರ್ಧೆಯನ್ನು ಕೂಡ ನೋಡ್ತೀವಿ. ಯಾಕೆಂದರೆ ಕೆಲವೊಂದು ವಿಷಯಗಳನ್ನ ಈಗ ತಗೊಂಡು ಬರ್ತಾ ಇದ್ದಾರೆ bjp ಅವರು ಕೂಡ. ಸುಮಲತಾ ಅವರಿಗೆ ಲಾ ಕಳೆದ ಬಾರಿ ಏನಾಗಿತ್ತು ಅದು ಇಲ್ಲಿ dksuresh ವಿಚಾರದಲ್ಲಿ ಆಗ್ತಾ ಇದೆ. dksuresh ಹಾಗೆ ಮಂಜುನಾಥ್ ಕಳೆದ ಬಾರಿ ಅಲ್ಲಿ ಮಂಡ್ಯದಲ್ಲಿ ಏನು ಕುಮಾರಸ್ವಾಮಿ ಅವರು ಮಾಡಿದ್ರು ಅದೇ ತಂತ್ರವನ್ನು ಇಲ್ಲೇ dksuresh ಮಾಡ್ತಿದ್ದಾರೆ. ಆದರೆ ಈ ಒಂದು ಕುತಂತ್ರ ನಿಜವಾಗ್ಲೂ ಪಾಲಿಸ್ ಪಾ ಏನು ಇಲ್ಲಿ ಒಂದು ಕಾರ್ಯ ರೂಪಕ್ಕೆ ಬರುತ್ತಾ?
ಅದರಿಂದ ಸಿ ಎನ್ ಮಂಜುನಾಥ್ ಅನ್ನುವಂಥ ಇನ್ನೊಬ್ಬ ವ್ಯಕ್ತಿಯನ್ನು ತಂದು ಹಾಕಿದರೆ ನಿಜವಾಗ್ಲೂ ಡಾಕ್ಟರ್ ಸಿ ಎನ್ ಮಂಜುನಾಥ್ ಈಗ ಮೈತ್ರಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ, ಅವರಿಗೆ ನಿಜವಾಗ್ಲೂ ಇಂಪ್ಯಾಕ್ಟ್ ಆಗುತ್ತಾ? ಅದು ಅಷ್ಟೊಂದು ದೊಡ್ಡ ಮಟ್ಟಿಗೆ ಆಗದಿದ್ರೂ ಸ್ವಲ್ಪ ಅಂತೂ ಆಗುತ್ತೆ, ಅದು ಎಲ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಒಂದನ್ನು ತಿಳಿದುಕೊಳ್ಬೇಕು, ಈ ರೀತಿಯಾಗಿ ಈ ಒಂದೇ ಹೆಸರಿನವ್ರನ್ನ ಬಹಳಷ್ಟು ಜನರ ಜನರನ್ನು ಹಾಕಿ ಹಾಗೆ ಇನ್ನೊಬ್ಬ ವ್ಯಕ್ತಿಯನ್ನು ಹಾಕಿ ನೋಡಿದವರೆಲ್ಲರೂ ಇದುವರೆಗೆ ಗೆದ್ದ ಹಿಸ್ಟರಿ, ಗೆದ್ದ ಇತಿಹಾಸ ಕೂಡ ಇಲ್ಲ, ನಮಗೆ ಹಿಸ್ಟರಿಯಲ್ಲಿ ಸಿಗ್ತಾ ಇಲ್ಲ. ಈ ರೀತಿಯಾಗಿ ತಗೊಂಡು ಬಂದು ಹಾಕಿದಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಯನ್ನು ಇವರು ಸೋಲಿಸಬೇಕು ಅಂತ ಹೇಳ್ಬಿಟ್ಟು ಇನ್ನೊಬ್ಬ ವ್ಯಕ್ತಿಯನ್ನು ಅದೇ ಹೆಸರಿನವ್ರನ್ನ ಹಾಕ್ತಾರೋ ಆಗ ಸೋತದ್ದೇ ಎಲ್ಲರ ಇತಿಹಾಸ. ಹಾಗಾಗಿ ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಚುನಾವಣೆಗೆ ಸಿ ಎನ್ ಮಂಜುನಾಥ್ ಎನ್ನುವ ವ್ಯಕ್ತಿಯನ್ನೇ ಚುನಾವಣೆಗೆ ನಿಲ್ಲಿಸುತ್ತಿರುವುದರ ಬಗ್ಗೆ ಕುರಿತಾದ ಮಾಹಿತಿಯನ್ನು ತಿಳಿಸಬೇಕಿತ್ತು, ತಿಳಿಸಿದ್ದೀನಿ. ಇದರ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ.